ಹಠ ಮಾಡಿತ್ತು ರಾಜ್ಯ ಸರ್ಕಾರ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ಹಠ ಮಾಡಿ ಪೊಲೀಸರಿಗೆ ಒತ್ತಾಯ ಮಾಡಿ ಅಲ್ಲೂ ಕೂಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಬರ್ತಾರೆ ಜನ ಒಂದು ಪೊಲೀಸ್ ಸರಿಯಾಗಿ ನಿಯೋಜನೆ ಮಾಡಿಲ್ಲ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಅಲ್ಲಿ ಒಳಗಡೆನೆ ಯಾವ್ದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ ಇವತ್ತು ಈ ಒಂದು ಸೆಲೆಬ್ರೇಷನ್ ಆಯೋಜನೆ ಮಾಡಿ ಇವತ್ತು ಹನ್ನೊಂದಕ್ಕೂ ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಕಾಲಿನ ತುಳಿತಕ್ಕೆ ವಿಧಾನಸೌಧದ ಮುಂದೂ ಕೂಡ ಇವರು ಪೊಲೀಸ್ ಇಲಾಖೆಯರು ಬೇಡ ಅಂತೇಳಿ ಸಲಹೆ ನೀಡಿದ್ರ ಮೇಲೂ ಸಹ ಹಠ ಮಾಡಿ ಅಂತ ರಾಜ್ಯ ಸರ್ಕಾರ ವಿಧಾನಸೌಧದ ಮುಂದೆ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ಹಠ ಮಾಡಿ ಪೊಲೀಸರಿಗೆ ಒತ್ತಾಯ ಮಾಡಿ ಅಲ್ಲೂ ಕೂಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅಲ್ಲಿ ಯಾವುದೇ ಒಂದು ದುರ್ಘಟನೆ ನಡೆದಿಲ್ಲ ಅನ್ನೋದು ಬಿಟ್ಟರೆ ವಿಧಾನಸೌಧದ ಹತ್ರ ಎಲ್ಲ ಪ್ಲೇಯರ್ಸ್ ಯಾರು ಬಂದರೂ ಅವರು ಕೂಡ ತಲೆ ತಕ್ಕೊಂಡು ಬಸ್ ಹತ್ತಕ್ಕಂತ ಪ್ರಯತ್ನ ಆಗಿದೆ ಎಲ್ಲ ರಾಜಕಾರಣಿಗಳು ಅವ್ರ ಮಕ್ಕಳುಗಳು ಅವರೇ ಮುತ್ತರ್ಕೊಂಡಿದ್ದಾರೆ ಪ್ಲೇಯರ್ಸ್ ನಲ್ಲಿ ಪಬ್ಲಿಕ್ ಸಲ ಚಪ್ಪಲಿ ಬಿಕಿದಾರೆ ಕಲ್ಲು ಹಾಕಿದ್ದಾರೆ ಅವರು ಯಾರು ಕೂಡ ಪ್ಲೇಯರ್ಸ್ ಕಾಣ್ದೇ ಹೆಣ್ಮಕ್ಳು ಎಲ್ಲರೂ ಕೂಡ ಪರದಾಡ್ತಾ ಇದ್ದಾರೆ ಅಲ್ಲಿ ವಿಧಾನಸೌಧ ಹತ್ರ ಮತ್ತೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಇವತ್ತು ಆರ್ ಸಿ ಬಿ ಬರ್ತಾರೆ ಜನ ಅಂತ ಗೊತ್ತಿದ್ರು ಸಹ ಯಾವ್ದೋ ಒಂದು ಪೊಲೀಸ್ ಸರಿಯಾಗಿ ಯೋಜನೆ ಮಾಡಿಲ್ಲ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಅಲ್ಲಿ ಒಳಗಡೆನೆ ನಾ ಈಗ ಹೆಣ್ಮಕ್ಳು ಮಾತಾಡಿಸ್ತಾ ಇದ್ದಾರೆ ಬಾಂಬೆಯಿಂದ ಬಂದಿರ್ತಕ್ಕಂಥ ಆರ್ ಸಿ ಬಿ ಫ್ಯಾನ್ ಅವಳ ಅಳುತ್ತಾ ಇದ್ರು ಕೂಡ ಕೆಳಗಿದ್ದು ಒದ್ದಾಡ್ತಾ ಇದ್ರು ಕೂಡ ಎತ್ತಕ್ಕೂ ಕೂಡ ಯಾರು ಇಲ್ಲ ಅವ್ರ ಸ್ನೇಹಿತರು ಹಿಡ್ಕೊಂಡು ಪರದಾಡ್ತಾ ಇದ್ದಾರೆ ಯಾವ ಗೇಟ್ ಇಂದ ಹೊರ ಬರಬೇಕು ಅಂತೇಳಿ ಮಾಹಿತಿ ಸಿಗ್ತಾ ಇಲ್ಲ ನಾನು ಆಗ್ರಹ ಮಾಡ್ತೇನೆ ರಾಜ್ಯ ಸರ್ಕಾರ ನಾನು ಇವತ್ತು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ ರಾಜ್ಯ ಸರ್ಕಾರ ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಇದನ್ನ ಜುಡಿಷಿಯಲ್ ಎನ್ಕ್ವೈರಿ ಆದೇಶ ಮಾಡ್ಲೇಬೇಕು ಅನ್ನೋ ಮುಖ್ಯಮಂತ್ರಿಗಳು ಇದನ್ನ ಸರ್ಕಾರ ಯಾವ ರೀತಿ ಜವಾಬ್ದಾರಿ ಎತ್ಕೋಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಲಿ ನಾನು ಇವತ್ತು ಹೆಚ್ಚು ಆಗ್ರಹ ಮಾಡೋದಕ್ಕೆ ಹೋಗೋದಿಲ್ಲ ನಾನು ಮತ್ತೆ ಮಾತಾಡ್ತೇನೆ ಇಷ್ಟು ಮಾತ್ರ ಸತ್ಯವತ್ತು ರಾಜ್ಯ ಸರ್ಕಾರ ಇದನ್ನ ಜವಾಬ್ದಾರಿಯನ್ನ ಹೋರ್ಬೇಕಾಗ್ತದೆ ರಾಜ್ಯ ಸರ್ಕಾರ ಇದೊಂದು ಜುಡಿಶಿಯರಿ ಎನ್ಕ್ವರಿ ಇವತ್ತು ಆದೇಶವನ್ನು ಕೂಡ ಮಾಡಬೇಕಾಗ್ತದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ